ಮಂಡ್ಯದಲ್ಲಿ ಹೋಗ್ತೀವಿ ಸರ್. ಮಂಡ್ಯದಲ್ಲಿ ಹೋದಾಗ ಅಲ್ಲಿ ಗಲಾಟೆ ಮಾಡಿ, ಅಲ್ಲಿ ಫೈಟ್ ಮಾಡಿ ನಿಂತ್ಕೊಂಡು ಪೋಸ್ಟ್ ಹಾಕ್ಸ್ತೀವಿ ಸರ್. ಅದ್ರದ್ದು ವಿಡಿಯೋ ತಮಗೆ ತೋರಿಸ್ಬೇಕು, ಓಕೆನಾ?
ಥಿಯೇಟ್ರ್ ಮುಂದೆ ಅಡ್ವರ್ಟೈಸ್ಮೆಂಟೇ ಇಲ್ಲ. ಸಿನಿಮಾ ಒಳಗಡೆ ಸಿನಿಮಾ ಓಡ್ತದೆ ಅನ್ನೋದು ಯಾರಿಗೂ, ರೋಡಲ್ಲಿ ಹೋಗೋರು ಯಾರಿಗೂ ಗೊತ್ತಾಗಲ್ಲ.
ಏನೂ ಇಲ್ಲ. ಅಟ್ಲೀಸ್ಟ್ ಸಿನಿಮಾ ರಿಲೀಸ್ ಆಗಿ ಹೌಸ್ಫುಲ್ ಆಗ್ತಾ ಇದೆ, ಎಲ್ಲ ಕಡೆ ಶೋ ಚೆನ್ನಾಗಿತ್ತು, ಮೂರು ದಿವಸ ಒಳ್ಳೆ ರೀತಿಯಿಂದ ಹೋಗಿದೆ. ಒಂದು ಒಳ್ಳೆ ರಿವ್ಯೂ ಕೊಡಬೇಕು ಅನ್ನೋದು ಅವರು ನೋಡಲಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ ಸರ್. ಎಷ್ಟು ನೋವಾಗಿದೆ ಅದು ಹೇಳ್ಕೊಳಕ್ಕಾಗಲ್ಲ ಸರ್. ಖಾಲಿ ಹೊಡಿತಿದೆ ಸರ್. ಮಂಡ್ಯ ಸಂಜಯ್ ಥಿಯೇಟರ್, ಇದು ಕಿರಾತಕಗೆ ಹಾರ್ಟ್ ಆಫ್ the city ಅಂತ ಹೇಳ್ಬೋದು ಕಿರಾತಕಗೆ. ಇನ್ನು ಪಾರ್ಟ್ ಟು ಪ್ರದೀಪ್ ಸರ್ ಮಾಡಿರೋಂಥದ್ದು, ಇದಕ್ಕೆ ನೋಡಿದ್ರೆ ಹೆಂಗೆ ಫುಲ್ ಖಾಲಿ ಇದೆ.
ಭಾಳ ಜನ ಫಾಲೋವರ್ಸ್ ಇರೋಂಥ ಜಾಗ.
ಹಾ, ಅಲ್ಲಿ ಜನ ಬಂದು ಕೇಳ್ತಿದಾರೆ. ನಾವು ಹೋಗಿ ವಿಸಿಟ್ ಮಾಡಿದ್ಮೇಲೆ ಏನಣ್ಣ ರಿಲೀಸ್ ಆಯ್ತಾ, ಹೌದಾ, ಏ ಸುಮ್ಮನಿರೋಣ ಅಂತ. ಏ ಸಿನಿಮಾದವರಪ್ಪ ನಾವೇ ಬಂದಿಲ್ಲ. ಆಮೇಲೆ ಎಲ್ಲ ಫ್ಲೆಕ್ಸ್ ಹೊಡಿಸಿ ಮಾತಾಡಿಸಿ ಆಮೇಲೆ ಇದು ನೋಡಿದ್ದಾಯ್ತು. ಆದರೂ ಆ ಪಬ್ಲಿಸಿಟಿ ಹೆಂಗೆ ಮಾಡಬೇಕು ಅಂತ ಗೊತ್ತಾಗಲ್ಲ. ಅಲ್ಲೂ ಒಂದು ನೆಗೆಟಿವ್ ಬಂತು ಸರ್. ಮಂಡ್ಯಕ್ಕೆ ನನ್ನ ಟೀಮ್ನ ಕರ್ಕೊಂಡೋದೆ. ಕರ್ಕೊಂಡೋಗಿ ಎಲ್ಲ ಬಂದಾದಮೇಲೆ ಒಂದು ಕಿವಿ ಮಾತು ಬೀಳುತ್ತೆ ಸರ್. ಅದೂ ಒಂದು ಕ್ವಶನ್ ನಿಮ್ಮ ಎದುರಿಗೆ ಅವ್ರ ಮುಖಾಂತರದಿಂದ ಆನ್ಸರ್ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಬಂದಾದ್ಮೇಲೆ ಏನು ಇವನು ಮಂಡ್ಯ ಕರ್ಕೊಂಡು ಹೋಗ್ಬಿಟ್ಟ, ಯಾರು ಇಲ್ಲ, ಜನ ಇಲ್ಲ. ಮಂಡ್ಯದ ಜನತೆ ಸಿನಿಮಾ ಯಾವತ್ತಿದ್ರೂ ಬಿಡಲ್ಲ, ಅವರಿಗೆ ಆ ಗುಣ ಇದೆ. ನಾವು ಕರೆಕ್ಟಾಗಿ ಪಬ್ಲಿಸಿಟಿ ಮಾಡದೆ ಹೋದರೆ ಯಾರೇನು ಮಾಡೋಕ್ಕಾಗುತ್ತೆ? ಅದಕ್ಕೆ ಉತ್ತರ ಕೊಡಿ, ಏನು ಮಾಡಿದ್ದೀರಾ? ಒಂದೂವರೆ ಲಕ್ಷ ನನ್ನ ಕೈಯಿಂದ ಹಾಕಿದ್ದೀನಿ ಅಂತ ಸೆನ್ಸರ್ಶಿಪ್ ಅವ್ರು ಹೇಳ್ತಾರಲ್ಲ, ಆ ಒಂದೂವರೆ ಲಕ್ಷ ಏನು ಮಾಡಿದಿರ? ಪೋಸ್ಟ್ ಹೊಂಡಿಸ್ಬಿಟ್ಟಿದ್ದೀರಾ, ಮತ್ತೊಂದು ಮಾಡಿದ್ದೀರಾ, ಸಾಕ ಆಯಿತು. ಅಷ್ಟರಲ್ಲೇ ನೀವು ಏನಾದರೂ ಥಿಂಕಿಂಗ್ ಮಾಡಿ ನಿಮ್ಮ ಕೆಪಾಸಿಟಿ ಇದ್ದರೆ ಮಾಡಬೇಕಿತ್ತು. ಪ್ರೊಡ್ಯೂಸರ್ಗೆ ಗೊತ್ತಿಲ್ಲ, cinema industry first time debut cinema, ಅವ್ರಿಗೆ ಏನು ಮಾಡಿದ್ರು ಎಸ್ ಅಂತಾರೆ. ಈಗ ನಾಳೆನೇ ಇನ್ನೊಬ್ರ ಹತ್ರ ಕರ್ಕೊಂಡೋಗಿ ಆಯಿತು ಬಿಡ್ರಿ ಅಂತಾರೆ. ಅವ್ರಿಗೂ ಒಂದು ಒಳ್ಳೆ ಮನೋಭಾವನೆ ಇದೆ, ಗೆಲ್ಲಬೇಕು ಹಠ ಅವ್ರಿಗೂ ಇದೆ, ಕಷ್ಟಪಟ್ಟಿದ್ದಾರೆ, ಇಲ್ಲ ಅನ್ನಲ್ಲ. ಬಟ್ ಅವರಿಗೆ ಸರಿದಾರಿ ನಡ್ಸ್ಕೊಂಡು ಹೋಗ್ತಾರೋ ಬಿಡ್ತಾರೋ ಅದು ನಮಗೆ ಬೇಡದೇ ಇರೋ ವಿಷಯ. ಏನು ಮಾಡಿದ್ದೀರಾ ಅಂತ ಕೇಳ್ತಿದ್ದೀನಿ, ನೀವು ಎಷ್ಟು ಖರ್ಚು ಮಾಡಿದ್ದೀರಾ ಅಂತ ನಾನು ಕೇಳ್ತಾ ಇಲ್ಲ. ನೀವೇನು ನನಗೆ ಥಿಯೇಟ್ರು ಯಾವ್ದ್ಯಾವ್ದೋ ಲಿಸ್ಟ್ ಕೊಡ್ತಾರೆ ಚಾನೆಲ್ಗಳದ್ದು ಮತ್ತೊಂದ್ರದ್ದು, ಇದ್ರದ್ದೆಲ್ಲ ಒಂದಾದರೂ ಬಂದಿದೆಯಾ ಅಂತ ಕೇಳ್ತೀನಿ. ಎಲ್ಲೂ ಬಂದಿಲ್ಲ ಸರ್. ಹಿಂಗಾದ್ರೆ ಏನು ಏನು ಕತೆ? ಇದ್ರ ಮಧ್ಯದಲ್ಲಿ ಇನ್ನೊಬ್ರು ಪೋಸ್ಟರ್ ಹಾಕ್ಕೊಂಡು ಪಾಪ ಅವರು ಏನೇನು ಆಸೆ ಹುಟ್ಟಿಸ್ಕೊಂಡು ಅವ್ರದ್ದು ಮಾಡ್ತಾ ಇದ್ದಾರೆ. ಈ ನೋವಿಗೆ ಯಾರು ಕೇಳೋರು? ಇದಕ್ಕೋಸ್ಕರನೇ ಮೀಡಿಯಾ ಇವತ್ತು ನಿಮ್ಮ ಮುಖಾಂತರ ಮಾತಾಡ್ತಾ ಇದ್ದೀನಿ ಸರ್.
ಸೊ ಇಷ್ಟುಗಳ ಮಧ್ಯ ಸಿನಿಮಾ ಪೈರಸಿ ಆಗಿದೆ ಅನ್ನೋ ಸುದ್ದಿನೂ ಇದೆ.
ಹೌದು ಸರ್, ಹೌದು ಸರ್, ಹೌದು
ಹೌದು ಸರ್, ಪೈರಸಿ ಆಗಿದೆ ಸರ್. ಇದೇ ವಿಷಯನ ನಾನು ನಾನು ನನ್ನ ಕಡೆಯಿಂದನೇ ಏನು ಫೈಟ್ ಮಾಡಬೇಕು ಮಾಡಿದೆ. ಹದಿನೇಳನೇ ತಾರೀಕೆ ಪೈರಸಿ ಆಗಿದೆ. ಆ ಯೂಟ್ಯೂಬ್ನ ನಾನು ನೋಡಿದಾಗ ನಂಗೆ ನೀಟಾಗಿ ಅರ್ಥ ಆಗ್ತಾ ಇದೆ, it is a pre planned, ಯಾರೋ ಏನೋ ಉದ್ದೇಶಪೂರ್ವಕವಾಗಿ ಮಾಡಿಸಿದ್ದಾರೆ ಸರ್.
ಹೌದು ಸರ್.
ಅದು ಉಮೇಶ್ ಅಂತ ಒಬ್ಬ ವ್ಯಕ್ತಿ,
ಉಮೇಶ್ ಅನ್ನೋ ಒಂದು ವ್ಯಕ್ತಿ ಬ್ರೋ, ಉಮೇಶ್ ಅನ್ನೋ ಒಂದು ವ್ಯಕ್ತಿ ಅದನ್ನು ಪೈರಿ ಅವ್ರ ಅಕೌಂಟಿಂದ ಪೈರಸಿ ಆಗಿರೋದು, ಉಮೇಶ್ ಅನ್ನೋ ವ್ಯಕ್ತಿ ಮಾಡಿರೋದು ಅನ್ನೋದು ಅಲ್ಲಿ ಕ ಕ್ಲಿಯರಾಗಿ ಗೊತ್ತಾಗ್ತದೆ. ಅವ್ರನ್ನ ಹಿಡಿಯೋದು ತುಂಬ ಈಸಿ. ಅವ್ರದ್ದು I P address ಎಲ್ಲಿಂದ ಇಂಟರ್ನೆಟ್ಟಿಂದ I P address ಮಾಡ್ಕೊಂಡು ಎಲ್ಲಿಂದ ಇದು ಅಪ್ಲೋಡ್ ಮಾಡಿದ್ರು ಅನ್ನೋದು ಒಂದು ವಿಚಾರ ಗೊತ್ತಾದರೆ
ಉಮೇಶ್ ಕಾಂದೇಕರ್ ಅಂತೆ ಸರ್, ಎಂಟು ಸಬ್ಸ್ಕ್ರೈಬರು, ಆರು ವಿಡಿಯೋ ಹಾಕಿದ್ದಾರೆ, ಹೊಸ ಸಬ್ಸ್ಕ್ರೈಬರು.
ಅಷ್ಟೇ. ಹೊಸ ಸಬ್ಸ್ಕ್ರೈಬರು
ಈ ವ್ಯಕ್ತಿ ನಾನು ಎಲ್ಲಿ ನೋಡಿದ್ದೀನಿ ಅಂತ ಗೊತ್ತಿಲ್ಲ, ಎಲ್ಲೋ ಒಂದ್ ಕಡೆ
ಅಲ್ಲ, ಮೋಸ್ಟ್ ಪ್ರಾಬ್ಲಿ ಇದಕ್ಕೆ ಇದಕ್ಕೆ ಅಂತಲೇ ಅಕೌಂಟ್ ಕ್ರಿಯೇಟ್ ಮಾಡಿ ಮಾಡಿರೋದು.
ಮಾಡಿ ಹಾಕ್ಸ್ದಂಗಿದೆ ಆಯ್ತಾ. ಇದ್ರ ಬಗ್ಗೆ ಪ್ರೊಡ್ಯೂಸರ್ ಗಮನಕ್ಕೆ ತರಬೇಕು ಅಂತ ನಾನು ಸೆನ್ಸರ್ ಶಿವು ಸರ್ಗೆ ಫೋನ್ ಮಾಡ್ತೀನಿ. ಯಾಕಂದ್ರೆ ಪ್ರೊಡ್ಯೂಸರ್ ಸರು ನನ್ನ ಎದುರಿಗೆ ಫುಲ್ಲು ಕೋಪ ಮಾಡ್ಕೊಂಡಿದ್ರಲ್ಲ, ಆ ಕಾರಣಕ್ಕೋಸ್ಕರ ನಾನೇನು ತಪ್ಪು ಮಾಡಿದ್ದೀನಿ ಅನ್ನೋದು ಅವ್ರು ಹೇಳಿ, ಅದು ನಾಳೆ ದಿನ ಹೇಳಿ ಸರ್ ನಾನು ಎಲ್ಲದಕ್ಕೂ ಬರೋಕ್ಕೆ ರೆಡಿ ಇದ್ದೀನಿ, ನನ್ನನ್ನು ಯಾಕೆ ಇನ್ವಾಲ್ವ್ ಮಾಡ್ಕೋತಿಲ್ಲ ಅಂತ ಒಂದು ಕ್ವಶನ್ನು ಸೆನ್ಸರ್ ಶಿವು ಸರ್ಗೆ ಈ ವಿಷಯದ ಬಗ್ಗೆ ಹೇಳ್ತೀನಿ. ಇಲ್ಲ ಆಯಿತು ನಾನೆಲ್ಲ ಕ್ಲೋಸ್ ಮಾಡಿಸ್ತೀನಿ, ಅದು ನಾನೆಲ್ಲ ಮಾತಾಡ್ತೀನಿ ಅಂತಾರೆ. ಈಗ ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಇಲ್ಲ ಸರ್, ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಇಲ್ಲ. ನನಗೆ ಗೊತ್ತಿಲ್ಲ, ನಾನು ಇದಕ್ಕೆ ವಾಲಂಟ್ರಿಯಾಗಿ ಬಂದಿರೋದು ಅಂತಾರೆ. ಇಷ್ಟೊಂದೆಲ್ಲ ಮಾಡಾದ್ಮೇಲೆ ಲಾಸ್ಟಲ್ಲಿ ವಾಲಂಟ್ರಿ ಅಂತಂದರೆ ತಪ್ಪ್ಯಾರ್ದು ಸರ್?
ಇನ್ಫ್ಯಾಕ್ಟ್ ತರ್ಟಿಯತ್ ಅಂತ ಡೇಟ್ ಅನೌನ್ಸ್ಮೆಂಟ್ ಆಗಿತ್ತು.
ಟ್ವೆಂಟಿ ಸಿಕ್ಸಿಗೆ ನಿಲ್
ಟ್ರೈಲರ್ ನೋಡಿದಂಥ ಕೆಲವು ನಮ್ಮ ಕನ್ನಡ ಇಂಡಸ್ಟ್ರಿ ಸ್ಟಾರ್ಗಳು, ಡಾರ್ಲಿಂಗ್ ಕೃಷ್ಣ ಆಗಿರ್ಬೋದು, ಯೋಗಿ ಅವ್ರಿಗೆ ಕೇಳಿದ ತಕ್ಷಣ ಅವ್ರು ಬನ್ನಿ ನಾವು ಬೈಟ್ಸ್ ಕೊಡ್ತೀವಿ, ನಾವು ಟ್ರೈಲರ್ ನೋಡಿದ್ವಿ, ಎಲ್ಲ ಸ್ಟಾರ್ಗಳು ಬೈಟ್ಸ್ ಕೊಟ್ಟರು ಸರ್.
ನಿಜ ಸರ್.
ತುಂಬ ಜನ ಸ್ಟಾರ್ಗಳ ಹತ್ರ, ಡೈರೆಕ್ಟರ್ಗಳ ಹತ್ರ, ನಂದಕುಮಾರ್ ಅವ್ರ ಹತ್ರ, ನಂದಕಿಶೋರ್ ಸರ್, ಎಲ್ಲರ ಹತ್ರ ಬೈಟ್ಸ್ ತೊಗೊಂಡ್ವಿ.
ಹೌದು, ನಂದಕಿಶೋರ್ ಸರ್.
ಎಲ್ಲರೂ ಖುಷಿಯಾಗಿದ್ದರು, ಎಲ್ಲರೂ ಸಪೋರ್ಟಿವ್ ಆಗಿದ್ದರು. ಯಾರು ಸಿನಿಮಾ ಡೇಟ್ ಅನೌನ್ಸ್ ಮಾಡ್ಬಿಟ್ಟು ಅದು ಮತ್ತೆ ಇಲ್ದಂಗೆ ಆಯ್ತು ಅವತ್ತು.
ಇಲ್ಲ ಇಪ್ಪ
ನಮಸ್ತೆ, ನನ್ನ ಹೆಸರು ರಾಣಾ ಅಂತ. Pradeep Raj ಅವ್ರ ಶಿಷ್ಯ ಕೂಡ ನಾನು. ಅವ್ರ ಜೊತೆ ತುಂಬ ವರ್ಕ್ ಮಾಡಿದ್ದೀನಿ ನಾನು. ಅವ್ರು ಯಾವಾಗಲೂ ಒಂದು ಮಾತು ಹೇಳೋರು, ಸಿನಿಮಾ ಯಾವತ್ತೂ ಯಾರಿಗೂ ಮೋಸ ಮಾಡಲ್ಲ ಅಂತ. ಸಿನಿಮಾದಲ್ಲಿ ಇರೋರು ಮೋಸ ಮಾಡ್ತಾರೆ ಸಿನಿಮಾಗೆ. ಚೆನ್ನಾಗಿರೋ ಸಿನಿಮಾ ಬಂದಿದೆ, ಎಸ್, ಎಲ್ಲರೂ ಪ್ರತಿಯೊಬ್ಬರು ಬಾಯಲ್ಲಿ ಥಿಯೇಟ್ರ್ ಓನರ್ಗಳು ಪರ್ಸ್ನಲಾಗಿ ಮಾತಾಡಿದ್ದಾರೆ ತುಮಕೂರಲ್ಲಿ. ಏನು ಸರ್, ತುಂಬ ಚೆನ್ನಾಗಿ ಮಾತಾಡಿದ್ದಾರೆ ಅವರು.
ಹೌದು,
ಸರ್ ಯಾಕೆ ಸರ್ ಪಬ್ಲಿಸಿಟಿ ಮಾಡಿಲ್ಲ, ಜನರಿಗೆ ಯಾಕೆ ಸರ್ ರೀಚ್ ಮಾಡಿಲ್ಲ, ಯಾರು ಸರ್ ಡೈರೆಕ್ಟ್ರು, ಪ್ರೊಡ್ಯೂಸರ್ ಯಾರು ಸರ್? ಈ ಸ್ವಂತ ಓನರ್ ಆ ಥರ ಮಾತಾಡ್ತಾರೆ ಅಂದರೆ ಪ್ರ ಥಿಯೇಟ್ರ್ ಓನರು ನಮಗೆ ಎಷ್ಟು ಫೀಲ್ ಆಗ್ತದೆ. ಇವಾಗ ಪ್ರೆಸೆಂಟ್ ಬಿಸ್ನೆಸ್ ಇಲ್ಲ ಅಂತಾರೆ, ಸಿನಿಮಾ ಬರ್ತಾಯಿಲ್ಲ ಅಂತಾರೆ. ಒಳ್ಳೆ ಸಿನಿಮಾ ಬಂದಿದ್ದಾಗ ಈ ಥರ ಯಾಕೆ ಮಾಡ್ತೀರ?
ಯಾಕೆ ಹಿಂಗೆ ಮಾಡ್ಕೊಂಡ್ರಿ ಅಂತ.
ಎಸ್, ಇದಕ್ಕೇನು ಆನ್ಸರ್ ಕೊಡೋಣ? ಎಸ್, ಪ್ರೊಡ್ಯೂಸರ್ ಗೊತ್ತಿದೆಯೋ ಇಲ್ವೋ, ನಾವು ರೀಚ್ ಮಾಡಬೇಕು, ಟೀಮ್ ವರ್ಕವ್ರು ರೀಚ್ ಮಾಡಬೇಕು. ಒಳ್ಳೆ ಸಿನಿಮಾ, ಕೆಟ್ಟ ಸಿನಿಮಾ ನಾವೇ ಬರ್ತಾನಿಲ್ಲ ಸ್ವಾಮಿ, ಇದೇನು ಹಂಗಂತೆ ಹಿಂಗಂತೆ ನಾವೇ ಬರ್ತಾನಿಲ್ಲ.
ಅಲ್ಲ, ಟೀಮ್ ಅವ್ರು ಮಾಡೋಕ್ಕೆ ಪ್ರೊಡ್ಯೂಸರ್ ಕರಿತಾ ಇಲ್ವಲ್ಲ, ಟೀಮ್ ಅವ್ರು ರೆಡಿ ಇದ್ದಾರೆ ಮಾಡೋಕ್ಕೆ.
ಎಸ್, ಟೀಮವ್ರು ಮಾಡ್ಬೇಕಂದ್ರೆ ಹೇಳ್ಬೇಕು ಸರ್, ಇದು ನಮ್ಮ ಕೆಲಸ, ನಾವು ರೆಡಿ ಇದ್ದೀವಿ ಹೇಳಿ ಅವ್ರು ತಿಳಿಸಿ ಹೇಳ್ಬೇಕು. ನಾವು ಅಕ್ಕಪಕ್ಕ ಇದ್ದವು, ನಾವು ಬಿಟ್ಟು ಆರ್ಟಿಸ್ಟು, ಇನ್ನೊಂದು ಮತ್ತು ನಮ್ಮ ನೂರಾರು ಕೆಲಸಗಳು ಇರ್ತದೆ. ಎಲ್ಲ ಕೆಲಸ ಬಿಟ್ಟು ಬಂದಿರೋದೇನು ಕೇಳಿ Pradeep Raj ಸರ್ಗೋಸ್ಕರ.
ಅಲ್ಲ ಸರ್, ಓಕೆ ಇಟ್ಕೊಳ್ಳೋಣ. ಪ್ರೊಡ್ಯೂಸರ್ಗೆ ಸಿನಿಮಾ ಗೊತ್ತಿಲ್ಲ, ಇದ್ರ ಬಿಸ್ನೆಸ್ ಮಾಡೋದು ಹೆಂಗೆ ಗೊತ್ತಿಲ್ಲ, ಹೊಸ ಅದು ಫೀಲ್ಡು ಎಲ್ಲ ಪ್ರತಿಯೊಂದು ಓಕೆ, ಅದು ಒಂದು ಎಥಿಕ್ಸ್ ಇರುತ್ತೆ.
ಹಂಗಲ್ಲ, ಹಂಗೂ
ಅದ್ರ ಜೊತೆ ಗೈಡ್ ಮಾಡೋರನ್ನ ಮಾಡೋರು ಕರೆಕ್ಟಾಗಿ ಗೈಡ್ ಮಾಡಬೇಕನ್ನೋ ಅಷ್ಟೇ ಅಷ್ಟೇ ನಾನು ಹೇಳೋದು.
ಹೌದು,
ಅಲ್ಲ ಸರ್, ಈಗ ಪ್ರೊಡ್ಯೂಸರ್ಗೆ ಏನು ಗೊತ್ತಿಲ್ಲ ಅಂತಾನು ಹೇಳ್ತಿದ್ದೀರಾ.
ಹ್ಞೂ
ಪ್ರೊಡ್ಯೂಸರ್ ಕರಿತಾ ಇಲ್ಲ ಅಂತಾನು ಹೇಳ್ತಿದ್ದೀರಾ, ಅಂದ್ರೆ ಅವರು ಅವ್ರಿಗೇನು ಅಷ್ಟೊಂದು ಅನುಭವ ಇಲ್ಲ ಅಂತ.
ಓಕೆ, yes sir, yes sir,
ಕುತ್ಕೊಂಡು ಮಾತಾಡಿ ಚರ್ಚೆ ಏನಾದ್ರು ಮಾಡೋ ಪ್ರಯತ್ನ ನೀವು ಮಾಡಿಲ್ವಾ ನಿಮ್ ಕಡೆಯಿಂದ ಅಂತ?
ಸರ್ ನಾನು ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀನಿ ಸರ್.
ಮಾಡಿದ್ದೆ, ಖಂಡಿತ ಮಾಡಿದ್ದೆ ಸರ್.
ಅಲ್ಲ, ತುಂಬ ಕಮ್ಯುನಿಕೇಷನ್ ಗ್ಯಾಪ್ ಆಗಿದೆ ಸರ್ ಇಲ್ಲೆಲ್ಲ ಪ್ರತಿಯೊಬ್ಬರಿಗೂ.
ಸರ್ ಇಲ್ಲೆಲ್ಲ ಹಂಗಲ್ಲ ಹಂಗಲ್ಲ, ಅವ್ರು ಹೇಳಿರೋ ಕ್ವಶನ್ಗೆ ಆನ್ಸರ್ ಕೊಡ್ತೀನಿ ನೋಡಿ ಸರ್. ನಾನು ಕೂತ್ಕೊಂಡು ಚರ್ಚೆ ಮಾಡೋದಕ್ಕೂ ರೆಡಿ ಇದ್ದೆ. ವೈಯಕ್ತಿಕ ವಿಚಾರದಲ್ಲಿ ನಮಗೆ ತುಂಬ ಒಳ್ಳೆ ಇವರು ಪ್ರೊಡ್ಯೂಸರ್ ಬಿಟ್ಟಾಕಿ, ಈಗ ಪ್ರೊಡ್ಯೂಸರ್ ಸಿನಿಮಾಗೆ ಮಾತ್ರ, ಅದು ಬಿಟ್ಟರೆ ವೈಯಕ್ತಿಕ ಅಂದಮೇಲೆ ಒಂದು ಫ್ಯಾಮಿಲಿ ಫ್ರೆಂಡ್ ಅಲ್ವಾ, ಆ ವೈಯಕ್ತಿಕ ವಿಚಾರದಲ್ಲಿ ಸಣ್ಣ ಪುಟ್ಟ ಮಿಸ್ಕಮ್ಯುನಿಕೇಶನ್ ಆಗಿದೆ. ಆ ತೊಂದರೆಯಿಂದ ಮೇ ಬಿ ಇದಕ್ಕೇನಾದರೂ ಅಂತ ನನ್ನ ಡೌಟ್ ಸಿನಿಮಾಗೆ. ನಾ ಪ್ರೊಡ್ಯೂಸರ್ ಅಂತ ಮಾತಾಡ್ತಾ ಇಲ್ಲ, ವೈಯಕ್ ಫ್ರೆಂಡ್ಶಿಪ್ಪಲ್ಲಿ ಮಾತಾಡ್ತಾ ಇರೋದು. ಅಲ್ಲೂ ಸಮಸ್ಯೆ ಆಗಿದೆ. ಒಂದು ವರ್ಷದಿಂದ ಒಂದು ದೊಡ್ಡ ಘಟನೆ ನಡೆಯುತ್ತೆ, ದೊಡ್ಡ ಗಲಾಟೆನೂ ಆಗುತ್ತೆ. ಅದರಿಂದ ನಾವು ತುಂಬಾ ನೊಂದ್ಕೋತೀವಿ. ಎಲ್ಲ ಬಿಟ್ರು ಕೂಡ ಈಗ ಈ ಸಿನಿಮಾಗೆ ಏನಾಗಿದೆ, ಏನಕ್ಕೆ ಹಿಂಗೆ ಮಾಡ್ತಿದ್ರ ಅನ್ನೋದು ಒಂದೇ ಪ್ರಾಬ್ಲಮ್. ಈಗ ನನ್ನನ್ನು ಕರೆಯೋದಂತಲ್ಲ, ಇವ್ರನ್ನೂ ಕರೆದಿಲ್ಲ.
ಒಂದೇ ಪ್ರಾಬ್ಲಮ್.
ಹೀರೋಯಿನ್ ಅವ್ರನ್ನು ಕರ್ದಿಲ್ವಾ?
ಹೀರೋಯಿನ್ ಬಂದು ಹೊಟ್ಟೋದ್ರು, ಅವ್ರನ್ನೂ ಕರೆದಿದ್ದಾರೋ ಬಿಟ್ಟಿದಾರೋ ನಾನು ಕೇಳಲಿಲ್ಲ, ಅವ್ರಿಗೆ ಏನು ಮಾಡಿದ್ದಾರೆ ಅಂತ ಕೇಳಲಿಲ್ಲ. ನನ್ನನ್ನು ನಾನೇ ಕೇಳ್ಕೊಳಕ್ ಆಗ್ತಾ ಇಲ್ಲ, ಇನ್ನು ಅವ್ರನ್ನ ಕೇಳ್ಕೊಂಡ್ರೆ ಎಂಥ ಪರಿಸ್ಥಿತಿ ಇದು.
ಅಲ್ಲ, ಈಗ ನಿಮ್ಮೊಬ್ಬರನ್ನೇ ಕರ್ದಿಲ್ಲ ಅಂದ್ರೆ ನಿಮ್ಮೊಬ್ಬರ ಮೇಲೆ ಅವ್ರ ಕೋಪ ಇದೆ ಅಂತ. ಸಿನಿಮಾ ಟೀಮ್ ಅವ್ರನ್ನ ಯಾರನ್ನೂ ಕರಿತಾ ಇಲ್ಲ ಅಂದ್ರೆ ಬೇರೆ
ಇಬ್ರೇ ಇಬ್ರು ಅವ್ರ ಜೊತೆನಲ್ಲಿ ಯಾರು ಚೆನ್ನಾಗಿ ಮಾತಾಡ್ತಾರಲ್ಲ ಅವ್ರಿಬ್ರು ಇದ್ದಾರೆ, ನಮ್ಮ ಹತ್ರನೂ ಚೆನ್ನಾಗಿದ್ದಾರೆ, ಒಳ್ಳೆ ಕಲಾವಿದ್ರು ಅವರಿಬ್ರು ಅಲ್ಲಿದ್ದಾರೆ.
ಅವ್ರೇನಾದ್ರು ನಿಮ್ಗೇನಾದ್ರು ಹೇಳಿದ್ರ ಏನ್ ಆಗ್ತಿದೆ ಅಂತ? ಅಲ್ಲಿ ಏನಾದ್ರು ಮಿಸ್ಕಮ್ಯುನಿಕೇಶನ್?
ಹೇಳಿದ್ರು ಸರ್, ಅವರು ಬಿಜಾಪುರ್ಗೆ ಹೋಗಿದ್ದಾರೆ. ಬಿಜಾಪುರ್ಗೆ ಹೋದ್ಮೇಲೆ ರಾತ್ರಿ ಇಡೀ ಬೇರೆಯವ್ರದ್ದು ಪೋಸ್ಟರ್ ಹಾಕಿತ್ತು, ಆ ಪೋಸ್ಟರ್ ತಗ್ಸಿದ್ದೀನಿ, ಅದೇ ಆ ಫೋಟೋ ತೋರಿಸಿದ್ನಲ್ಲ ಆ ಥರ ಹಾಕ್ಸಿದ್ದಾರೆ, ಪ್ರಚಾರ ಮಾಡ್ಕೋತಾ ಇದ್ದಾರೆ ಹಂಗೆ ಹಿಂಗೆ. ಯಾಕೆ ಬಿಟ್ರಿ, ನೀವು ಯಾಕೆ ಬಿಡ್ತಿದ್ರ ಅಂದಮೇಲೆ, ಇಲ್ಲ ರಾತ್ರಿ ರಾತ್ರಿ ಫೋನ್ ಮಾಡಿದ್ದೀವಿ, ಬೆಳಗ್ಗೆ ಅಷ್ಟರಲ್ಲಿ ತಗ್ಸಿದ್ದೀವಿ, ಏನು ತೊಂದರೆ ಇಲ್ಲ, ಈಗ ಕಿರಾತ ಕಟ್ಟುವುದು ಏನಿದೆ ಅದು ಅಂತಾರೆ. ಇದೊಂಥರ ನನಗೆ ಹೇಳ್ಕೊಳಕ್ ಸಿಲ್ಲಿ ಅನ್ಸುತ್ತೆ. ಎಷ್ಟು ಸಿಲ್ಲಿ ಅಂತಂದ್ರೆ, ನನ್ನ ಪೋಸ್ಟರ್ ಬರಬೇಕು ಅಂತ ಅಹಮಿಂದ ನಾನು ಕೂತ್ಕೋತಾ ಇಲ್ಲ, ನಮ್ಮನ್ನ ಬಳಸ್ಕೊಳ್ಳಿ, ನಾವು ಬರೋದಕ್ಕೆ ರೆಡಿ ಇದೀವಿ ಅಂತ ಕೇಳ್ಕೊತಾ ಇದೀವಿ. ಅವರು ಪ್ರೊಡ್ಯೂಸರ್ ಅನ್ನೋದು ಅನ್ನದಾತ್ರ ಅಲ್ವಾ, ಅವರು ಊಟ ಹಾಕಿದ್ದಾರೆ, ನಾವು ಅವರಿಗೆ ಈಗ ಪರ್ಸ್ನಲಿ ವೈಯಕ್ತಿಕ ಏನಾದ್ರು ಗರ್ಜಿದ್ರೆ ನಾವು ಕೂತ್ಕೊಂಡು ಸಾಲ್ವ್ ಮಾಡ್ಕೋತೀವಿ, ಅದೇನು ದೊಡ್ಡ ವಿಷಯ ಅಲ್ಲ. ಸಿನಿಮಾಗೆ ಎಫೆಕ್ಟ್ ಆಗ್ತಾ ಇದೆ, ಅದನ್ನ ಸ್ವಲ್ಪ ಕಣ್ ತೆರೆದು ನೋಡಿ, ಅದಾದ್ರೂ ಒಂಚೂರು ಗೊತ್ತಾಗುತ್ತಲ್ವಾ ಅಂತ ನಾನು ಕೇಳ್ತಾ ಇದ್ದೀನಿ. ಈಗ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ ಎದುರಿಗೆ ಅಥವಾ ಬೇರೆ ಸಿನಿಮಾ ಮಾಡಿರೋರಿಗೆ ನಮ್ಗೆ ಹೇಳಕ್ ರೈಟ್ಸ್ ಇಲ್ಲ, ಅವ್ರಿಗೆ ಒಂದು ನಾಲೆಜ್ ಇರುತ್ತೆ, ಪಟ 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 ಅಂತ ಏನೇನು ಕೆಲಸ ಬೇಕು ಎಲ್ಲ ಮುಗಿಸ್ಕೋತಾರೆ. ಬಟ್ ಈ ಸಿನಿಮಾದಲ್ಲಿ ಕರ್ಕೊಂಬಂದಿರೋಂಥವ್ನು ನಾನು ಸರ್, ನಾಳೆ ದಿನ ನನಗೆ ಕೆಟ್ಟ ಹೆಸರು ಬರುತ್ತಾ, ಕರ್ಕೊಂಬಂದು ಹಾಳು ಮಾಡ್ದ ಅಂತ ಬರಬಾರ್ದಲ್ವಾ ಸರ್? ಆ ಕಾರಣಕ್ಕೋಸ್ಕರ ಇವತ್ತು ನಾನು ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ.